ಹಲೋ ಸರ್, ನಮಸ್ತೆ.
ನಮಸ್ತೆ.
ಒಂಜಿ ಬೈದಂಡ ನಮ್ಮ U plus TV Ujire.
ಸ್ವಾಮಿ, ಯಾನು ಇದು ಕಾನತ್ತೂರುಗು ದೀದು ಬತ್ತೀನಿ, ನಾನು ಕೂಡ ಐತ ಬಗ್ಗೆ ಚರ್ಚೆ ಮಲ್ಪುಜೆ.
ಅತ್ತ ಸರ್, ಪಂಡ ಇರೆಗ್ ಆರೋಪ ಮಲ್ದ್ನೈಕ್ ಒಂಜಿ ಕೊರೊಲಿ ಅತ ಇಂಚ ಪಾತೆರೊಲಿ ಅತ್ತ ಈ ವಿಚಾರದ ಬಗ್ಗೆ ಒಂಜಿ ಚೂರು ಪಂಡ ಈ ವಿಚಾರನ ಪಂಡ ಡಾಂಡ್ ಸರ್ ಇರ್.
ಅತ್ತ ದಾಲಜ್ಜಿ ದಾದ ಬಣ್ಣ ನಿತ ಆಲ್ರೆಡಿ ಇತ್ತ ಕಾನತ್ತೂರುಡು ಯಾನ್ ಆಯಡ haftha ಧರ್ಮಗು ಪೂಜೆ ತೊತ್ತಿತ್ತನಲ್ಲ ಇಂಕ್ ಶಿಕ್ಷೆ ಅವಡು ಅತ್ತ ನಾಯಕ ಅವಡು ಯಾನ್ ಕಾನತ್ತೂರುಗಿತ್ತ ಕೈ ಮುಗಿದು ಬರ್ತೀನಿ ಅಂಚ ಕೂಡ ಐತ ಬಗ್ಗೆ ದಾಯ ಪಾತು.
ಪಂಡ ಹೇಳಿಕೆ ಕೊರ ಇಷ್ಟ ಹೆಚ್ಚ ಅಂಚಣ್ಣ.
ಇಷ್ಟ ಇನ್ನೂ ಎಷ್ಟು ಹೇಳಿಕೆ ಅಂದೆನ್ನಲ್ಲ.
ಹಾ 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 ಹಾ.
ಇತ್ತ ಕೊರ್ನ ಯಾನ್ ಹಫ್ತಾತ್ ಧರ್ಮಗು ಪೂಜೆ ತೊಂದಿತ್ತನಲ್ಲ 5 ವರ್ಷಡು ಎಂಕ್ ಕಾನತ್ತೂರ್ದ ದೈವ ತೋಡು ಜಿನ ಆಯನ್ ತೋಡು ಯಾನ್ ಕೈ ಮುಗಿದು ಇತ್ತೆ ಬತ್ತಿನ ಹತ್ರ ಬಿದೈ.
ಹ್ಮ್ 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 ಅಂಚ ಎಂಕಡೆ ಕಾಲ್ ಮಲ್ತಿತ್ತ ಸರ್, ರಿಸೀವ್ ಆಯ್ಜಿ ಅದ್ನ.
ಅಂದ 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 ಅವೇ ಟಿವಿ ಅತ್ತೆ.
ಅಂದ್ ಸರ್.
ಯಾವ ನಿಖುಲ್ ಅಲ್ಪಲ್ಲ ಪೋದು ಎನ್ಕ್ವೈರಿ ಮಲ್ಪಲೆ ಯಾನೊಂಜಿ 23 ವರ್ಷ ರಾಜಕೀಯ ಜೀವನಡುಲ್ಲೆ ಸಾಮಾಜಿಕ ಮಾತಾಡ್ಲಲ್ಲ ಅಂಚ ಮಸ್ತ್ ಹರ್ಟ್ ಆತನೆ ಎಂಕ್.
ಓಕೆ ಓಕೆ ಓಕೆ
ಮಸ್ತ್ ಹರ್ಟ್ ಆದ ಆಯ ಅಂಗವಿಕಲ ಅದೇ. ಅವು ಇತ್ತ ಮಸ್ತ್ ನೋವುಂಡು.
ಹ್ಮ್ ಹ್ಮ್
ಎಂಕ ಆತ್ ಯಾನ್ ಹಫ್ತ ದೆತ್ತೊಂದೆ ಎಂಕ್ ಇತ್ತ ಇಡೀ ಎಂಕ್ ಒಂಜಿ ಇಂದು ಆವೊಂದುಂಡು.
ಅಂದ
ಯಾನ್ ದೆತ್ತೊಂದೆ ಎಂಕ್ ಐಕ್ ಯಾನ್ ಎಂಕ್ ಬೇತದೆಲ್ಲ ಸಾಯ್ತು ಸ್ಟೇಷನ್ ಇಡ್ಲ ಯಾನ್ ಎನ್ನ ಕಂಪ್ಲೇಂಟ್ ಕೊಡ್ತೇನೆ.
ಹಾ ಹಾ
ಎಂಕುಲು ಕೊಡ್ತಾ ಯಾನ್ಲ ಕಾರ್ಪೊರೇಟ್ ಲ ಕೊರ್ಪ.
ಓಕೆ.
ಗೊತ್ತಾಯ್ತಾ ಕೊಡ್ತಾ ಇವಾಗ ಅವಲ ಹಿಂಬಾರ ಎಲ್ಲ ಬರುತ್ತೆ ಕೊಡ್ತಾ ನಿಕ್ಲು ಸ್ಟೇಷನ್ ಫೋನ್ ಮಲ್ತಿ ಕೇಳಿ ಹಿಂಬಾರ ಎಂಜ ಕೊಡ್ತೇನೆ ಅಂತ ಕೇಳಿ.
ಓಕೆ.
ಆ ಹಿಂಬಾರ ಎಂಕ್ ಎಂಕ್ ತಲೆ ಬಿಸಿ ಎನ್ನ ಟೆನ್ಷನ್ ಇತ್ತು ನೆಟ್ಟಿ ಎನ್ನ ಹಿಂಗ್ ತಲೆ ಬಿಸಿ ಅದೇ ನಾನು ಹಿಂಗ್ ಅಂಚು ಕೊಡ್ತೀನಿ ಪಂತೀನಿ ಇನ್ನು ಸಮಸ್ಯೆ ಕೊಡ್ತು ರೆಕಾರ್ಡ್ ಮಲ್ತು ಕೊರ್ಪ ಎಲ್ಲ ಪಹಾಡ್ದೆ.
ಹ್ಮ್ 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 ಹ್ಮ್
ಐದು ಬಕ್ಕಲ್ಲ ಆಯನ ಉಂತುದುಜಿ.
ಓಕೆ.
ಆಯನ ಪಿರಾಡ್ ಬೆಂಗಾವಲ ಅಪ್ಪನಕುಲು. ಅಪ್ಪ ಎಂಕ್ ನನ್ನ ಕಾನತ್ತೂರ್ದ ತೂಡತ್ತಂದ ಪೇಟೆಂಡ ದಾಲಜ್ಜಿ
ಹ್ಮ್ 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 ಹೌದು ಸರ್.
ಎಂಕ್ ಆಯಡ ಎಂಕ್ ಲಡಾಯಿ ಮಲ್ಪ ಆಯಡತ್ ಎನ್ನ ಊರುಡೆ ಅನ್ನ ಎಂಚೊಲ್ಲ ಅಲ್ಪ ಕೇಂದ್ರ ನಿಕ್ಲು ಟಿವಿ ದೋಕ್ಲದೆ ಬಾಕಿ 13 ಅಂಗಡಿ ಇತ್ತು ಅಲ್ಪ. ಅಕ್ಲೆಡ ಯಾನ್ ಎತ್ತು ತೊಂದೆ ಎಂಚಿನ ತೊಂದೆ.
ಹ್ಮ್.
ಯಾನ್ ಐಕ್ ದೇವರಡ ಕೈ ಮುಗಿ ನೀತೆ ಹಫ್ತತ್ ಯಾನ್ ಎಡ ಈತ್ ವರ್ಷ ಇತ್ತಿನ ಧರ್ಮಗು ಒಂಜಿ ದಿನ ಪೂಕೊಂತಿದ್ರಲ್ಲ ಎಂಕ್ ಶಿಕ್ಷೆ ಅವಡು ನಾಯಕ್ ಶಿಕ್ಷೆ ಅವಡು ಕೈ ಮುಗಿದು ಬರ್ತೀನಿ ಅದೇ.
Okay okay sir.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.